ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಮಗೆ ಕೆಲವೊಮ್ಮೆ ಈ ಥರ ಒಂದು ಸಮಸ್ಯೆ ಕೊಡ್ತಾರೆ. ಗಡಿಯಾರದ ಗಂಟೆಯ ಮುಳ್ಳು ಪ್ರದಕ್ಷಿಣೆಯಾಕಾರದಲ್ಲಿ ಈ ಕೆಳಗಿನಂತೆ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು ಅಂತ ಕೇಳ್ತಾರೆ. ಈ ಮಾದರಿಯ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾದ್ರೆ ನಮಗೆ ಒಂದು ಗಡಿಯಾರದ ಚಿತ್ರವನ್ನು ಬರೆದಿಟ್ಕೊಳ್ಳುವಂಥದ್ದು ಉತ್ತಮ. ಇದು ಈ ಗಡಿಯಾರದ ಚಿತ್ರವನ್ನು ಬರೆದಿಟ್ಕೊಂಡ್ರೆ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋದಕ್ಕೆ ತುಂಬ ಸಹಾಯಕ ಆಗುತ್ತೆ ಮಕ್ಕಳೇ. ಹಾಗಾಗಿ ಈ ಮಾದರಿಯ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕಾದ್ರೆ ಒಂದು ಗಡಿಯಾರ ಚಿತ್ರ ಬರ್ಕೊಳ್ಳಿ. ಸೊ ಈ ಗಡಿಯಾರದ ಮಧ್ಯಭಾಗದಿಂದ ಮೇಲ್ಗಡೆ ಯಾವ ನಂಬರ್ ಇರುತ್ತೆ?
12.
12 ಇರುತ್ತೆ. ಕೆಳಗಡೆ ಇಲ್ಲಿ
9. ಅಲ್ಲಲ್ಲ, ಅಲ್ಲಿಗೆ 6.
6 ಇರುತ್ತೆ. ಬಲಬದಿಯ ಈ ಬದಿಯಲ್ಲಿ 3, ಈ ಕಡೆ 9.
3. 9.
ಸೊ ಇಲ್ಲಿ 1, 2, 3, 4, 5, 6, 7, 8, 9, 10, 11.
1. 2. 4.
ಈ ರೀತಿಯಾಗಿ ಗಡಿಯಾರದಲ್ಲಿ ನಂಬರ್ಗಳನ್ನ ಗುರುತು ಮಾಡಿರ್ತಾರೆ, ಗಂಟೆಗಳನ್ನ ಗುರುತು ಮಾಡಿರ್ತಾರೆ. ಓಕೆ, ಸೊ ನೋಡಿ ಅವ್ರು ಹೇಳ್ತಾ ಇದ್ದಾರೆ ಗಡಿಯಾರದ ಗಂಟೆ ಮುಳ್ಳು. ಗಂಟೆ ಮುಳ್ಳು ಹೇಗಿರುತ್ತೆ ಗಡಿಯಾರದಲ್ಲಿ?
ಚಿಕ್ಕಕ್ಕಿರುತ್ತೆ.
ಹೌದು, ಗಂಟೆ ಮುಳ್ಳು ಹೇಗಿರುತ್ತಪ್ಪ ಅಂದರೆ ಚಿಕ್ಕದಾಗಿರುತ್ತೆ. ಅದು ನಿಮಿಷದ ಮುಳ್ಳು?
ದೊಡ್ಡದು.
ಹೌದು, ನಿಮಿಷದ ಮುಳ್ಳು ಉದ್ದ ಜಾಸ್ತಿ ಇರುತ್ತೆ, ದೊಡ್ಡದಾಗಿರುತ್ತೆ ಮಕ್ಕಳೇ. ಸೊ ಗಡಿಯಾರದ ಈ ಗಂಟೆ ಮುಳ್ಳೇನಿದೆ, ಆ ನಿಮಿಷದ ಮುಳ್ಳೇನು ಕೇಳ್ತಾ ಇಲ್ಲ, ಗಂಟೆ ಮುಳ್ಳೇನಿದೆ, ಈ ಗಂಟೆ ಮುಳ್ಳು ಪ್ರದಕ್ಷಿಣೆಯ ಆಕಾರದಲ್ಲಿ. ಪ್ರದಕ್ಷಿಣೆಯ ಆಕಾರ ಅಂದರೆ ಏನು? ಇಂಗ್ಲೀಷಲ್ಲಿ ಕ್ಲಾಕ್ ವೈಸ್ ಅಂತಾರೆ.
ಕ್ಲಾಕ್.
ಏನಪ್ಪ ಅಂದರೆ ಗಡಿಯಾರದ ಮುಳ್ಳುಗಳು ಹಿಂಗೆ ಬಲದಿಂದ ಎಡಕ್ಕೆ ತಿರುಗ್ತವ, ಎಡದಿಂದ ಬಲಕ್ಕೆ ತಿರುಗ್ತವ?
ಬಲದಿಂದ ಎಡಕ್ಕೆ.
ಹೌದು, ಬಲದಿಂದ ಎಡಕ್ಕೆ ಈ ಥರ ತಿರುಗ್ತವೆ. ಹೀಗೆ ಗಡಿಯಾರದ ಮುಳ್ಳುಗಳ ತಿರುಗುವಿಕೆಯ ರೀತಿಯಲ್ಲಿ ನಾವು ಚಲಿಸಿದ್ರೆ ಅದಕ್ಕೆ ಪ್ರದಕ್ಷಿಣೆಯ ಆಕಾರ ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಕ್ಲಾಕ್ ವೈಸ್ ಅಂತ ಹೇಳ್ತೀವಿ. ಅದೇ ಈ ಗಡಿಯಾರದ ಮುಳ್ಳುಗಳ ವಿರುದ್ಧ ದಿಕ್ಕಿನಲ್ಲಿ ಹೀಗೆ ಉಲ್ಟಾ ಚಲಿಸಿದ್ರೆ ಅದಕ್ಕೆ
ಗೊತ್ತಿಲ್ಲ.
ಅಪ್ರದಕ್ಷಿಣೆಯಾಕಾರ, ಇಂಗ್ಲೀಷಲ್ಲಿ ಆಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತಾರೆ.
ಆ್ಯಂಟಿ ಕ್ಲಾಕ್ ವೈಸ್.
ಮಕ್ಕಳೇ, ಈ ಪದಗಳನ್ನ ಚೆನ್ನಾಗಿ ನೆನಪಿಟ್ಕೋಬೇಕು, ಯಾಕೆಂದರೆ ಮುಂದೆ ಬರುವಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಬೇಕು ಅಂದರೆ ಈ ಪದಗಳ ಅರ್ಥ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಪ್ರದಕ್ಷಿಣೆಯ ಆಕಾರ ಅಂದರೆ ಇಷ್ಟೇ. ಪ್ರದಕ್ಷಿಣೆಯ ಆಕಾರ ಅಂದರೆ ನಮ್ಮ ಚಲನೆ ಗಡಿಯಾರದ ಮುಳ್ಳುಗಳು ಯಾವ ದಿಕ್ಕಿನಲ್ಲಿ ಚಲಿಸ್ತಾವೋ ಅದೇ ದಿಕ್ಕಿನಲ್ಲಿ ನಮ್ಮ ಚಲನೆ ಉಂಟಾದರೆ ಅದಕ್ಕೆ ಪ್ರದಕ್ಷಿಣೆಯ ಆಕಾರ ಅಂತ ಹೇಳ್ತೀವಿ. ಅದೇ ಗಡಿಯಾರದ ಮುಳ್ಳುಗಳ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಚಲನೆ ಉಂಟಾದರೆ ಅಪ್ರದಕ್ಷಿಣೆಯಾಕಾರ ಅಂತ ಹೇಳ್ತೇವೆ, ಆಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತೇವೆ.
ಅಪ್ರಣ.
ಓಕೆ, ಸೊ ಈಗ ಏನು ಮಾಡಬೇಕಪ್ಪ ಅಂದರೆ ಗಡಿಯಾರದ ಈ ಗಂಟೆ ಮುಳ್ಳೇನಿದೆ ಇದು ಪ್ರದಕ್ಷಿಣೆಯ ಆಕಾರದಲ್ಲಿ ಈ ಕೆಳಗಿನಂತೆ ಚಲಿಸಿದಾಗ, ಈ ಥರ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು? ಅದೇನು ಪರಿಭ್ರಮಣೆ ಮಾಡ್ತಾ ಇದೆ, ಚಲಿಸ್ತಾ ಇದೆ, ಅದನ್ನು ಯಾವ ರೂಪದಲ್ಲಿ ಹೇಳಬೇಕಂತೆ?
ಭಿನ್ನರಾಶಿ.
ಭಿನ್ನರಾಶಿಯ ರೂಪ ಹೇಳಬೇಕಂತೆ, ಫ್ರಾಕ್ಷನ್ ಫಾರ್ಮಲ್ಲಿ ಹೇಳಬೇಕಂತೆ. ಭಿನ್ನರಾಶಿ ಅಂದರೆ ಅಲ್ಲಿ ಏನೇನಿರುತ್ತೆ? ಯಾವುದೇ ಒಂದು ಭಿನ್ನರಾಶಿ ಸಂಖ್ಯೆ ಅಂದರೆ ಅಂಶ ಇರುತ್ತೆ ಮತ್ತು ಛೇದ ಇರುತ್ತೆ.
ಅಂಶ. ಅಂಶ. ಛೇದ.
ಅವೆರಡನ್ನೂ ಕೂಡ ಒಂದು ಭಿನ್ನಾಂಶ ರೇಖೆ ಬೇರ್ಪಡಿಸುತ್ತೆ. ಭಿನ್ನಾಂಶ ರೇಖೆ ಕೆಳಗಿರೋದು ಛೇದ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಡಿನಾಮಿನೇಟರ್ ಅಂತಾರೆ.
ಛೇದ.
ಮೇಲ್ಗಡೆ ಇರೋದು ಅಂಶ ಅಂತ ಹೇಳ್ತೇವೆ ಮಕ್ಕಳೇ.
ಅಂಶ.
ಹೀಗೆ ನಾವು ಭಿನ್ನರಾಶಿಯ ರೂಪದಲ್ಲಿ ಇವುಗಳನ್ನ ನಾವು ವ್ಯಕ್ತಪಡಿಸ್ಬೇಕಂತೆ. ಅದಕ್ಕೂ ಹೋಗಿ ನಾವು ಮುಂಚೆ ಒಂಚೂರು ಹಾಗೆ ನೆನಪು ಮಾಡ್ಕೊಳ್ಳೋಣ. ಈ ಭಿನ್ನರಾಶಿಯ ರೂಪದಲ್ಲಿ ಬರಿಬೇಕಾದ್ರೆ ಛೇದದಲ್ಲಿ ಏನನ್ನ ಬರಿಬೇಕು?
ಎಷ್ಟು ಭಾಗ ಮಾಡ್ತೀವಿ?
ಹೌದು, ನಾವೊಂದು ಪೂರ್ಣ ವಸ್ತುವಿನಲ್ಲಿ ಎಷ್ಟು ಸಮಭಾಗಗಳನ್ನ ಮಾಡ್ತೀವೋ, ಆಯ್ತಾ, ಆ ಮಾಡಿರುವಂತಹ ಸಮಭಾಗಗಳನ್ನ, ನಾವು ಮಾಡಿರುವಂತಹ ಸಮಭಾಗಗಳನ್ನ ಛೇದದಲ್ಲಿ ಬರ್ಕೊಳ್ತೀವಿ ಮಕ್ಕಳೇ. ಹಾಗೆ ಅಂಶದಲ್ಲಿ ಅಲ್ಲಿ ಕೆಲವು ಭಾಗಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ ನಾವು.
ಆರಿಸ್ಕೊಂಡಿರೋದು.
ಆ ಆಯ್ಕೆ ಮಾಡಿದ ಭಾಗವನ್ನ ಅಂಶದಲ್ಲಿ ಬರ್ಕೋಬೇಕು. ಓಕೆ, ಸೊ ಇದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಾವು ಹಿಂದೆ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಯಾವುದೇ ಒಂದು ಬೆಲೆಯನ್ನು ನಾನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕಾದ್ರೆ ಛೇದಕ್ಕೆ ನಾನು ಮಾಡಿರುವ ಸಮಭಾಗಗಳನ್ನ ಬರೀಬೇಕು, ಅಂಶಕ್ಕೆ ನಾನು ಆಯ್ಕೆ ಮಾಡೋ ಭಾಗವನ್ನು ಬರೀಬೇಕು. ಓಕೆ, ಇದು ನಿಮಗೆ ನೆನಪಿದೆ ಅಲ್ಲ? Yes, okay. So ಹಾಗಾದರೆ ಈಗ ನಾವು ಉತ್ತರ ಬರೆಯುವಂತಹ ಪ್ರಯತ್ನವನ್ನು ಮಾಡೋಣ. ನೋಡಿ, ಗಡಿಯಾರದ ಗಂಟೆ ಮುಳ್ಳು 3ರಿಂದ 9ರವರೆಗೆ ಚಲಿಸಿದ್ರೆ, ಈ ಮುಳ್ಳು 3ರಿಂದ 4, 5, 6, 7, 8, 9 ಹೀಗೆ ಚಲಿಸಿದಾಗ, ಪ್ರದಕ್ಷಿಣೆ ಆಕಾರದಲ್ಲಿ ಈ ಕೆಳಗಿನಂತೆ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು ಅಂತಾರೆ. ಅಂದರೆ ಅದು ಚಲಿಸುತ್ತಲ್ಲ, ಆ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗವನ್ನು ಹೇಳಬೇಕಂತೆ. ಹೇಳೋಣ? ಎಸ್, ಭಿನ್ನರಾಶಿ ಅಂದ್ರೆ ಅದ್ರಾಗ ಏನಿರುತ್ತೆ?
ಅಂಶ.
ಆ ಅಂಶ ಮತ್ತು ಛೇದ ಇರುತ್ತೆ. ಎರಡನ್ನು ಯಾರು ಬೇರ್ಪಡಿಸ್ತಾರೆ? ಒಂದು ಭಿನ್ನಾಂಶ ರೇಖೆ ಬೇರ್ಪಡಿಸುತ್ತೆ, ಹೌದಲ್ವಾ?
ಭಿನ್ನಾಂಶ.
ಸೊ ಭಿನ್ನಾಂಶ ರೇಖೆ ಕೆಳಗೆ ಏನು ಬರೀಬೇಕು?
ಛೇದ.
ಛೇದ. ಛೇದ ಅಂದ್ರೆ ಹೌದು, ಅಲ್ಲಿ ಮಾಡಿರುವಂತಹ ಒಟ್ಟು ಸಮಭಾಗಗಳು.
ಗುಂಪುಗಳು.
ಇಲ್ಲಿ ಯಾವ ವಸ್ತುನ ಸಮಭಾಗ ಮಾಡ್ತಾ ಇದೆಯಾ?
ಗಡಿಯಾರ.
ಗಡಿಯಾರ, ಹೌದಲ್ವಾ? ಗಡಿಯಾರದನ್ನ ಸಮಭಾಗ ಎಷ್ಟು ಸಮಭಾಗ ಮಾಡಿದ್ದಾರೆ ಗಡಿಯಾರದಲ್ಲಿ?
12.
12 ಸಮಭಾಗಗಳು ಮಕ್ಕಳೇ. ಒಂದೊಂದು ಭಾಗನೂ ಒಂದೊಂದು ಗಂಟೆ ಅಂತ ಹೇಳ್ತೀವಿ, ಹೌದಲ್ವಾ? 12 ಸಮಭಾಗ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಎಷ್ಟು ಬರೀಬೇಕು?
12.
12ನ್ನ ಬರ್ಕೊಳ್ಳಿ. ಅಂಶಕ್ಕೆ ಏನು ಬರೀಬೇಕು? ನಾನು ಆಯ್ಕೆ ಮಾಡಿದ ಭಾಗವನ್ನ ಬರೀಬೇಕು ಮಕ್ಕಳೇ.
ಮಾಡ್ತಿರೋ
ಆಯ್ಕೆ ಮಾಡಿದ ಭಾಗ ಎಲ್ಲಿಂದ ಎಲ್ಲಿವರೆಗೆ ಚಲಿಸ್ತಾ ಇರೋದು?
3ರಿಂದ 9.
ಅಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ನೋಡೋಣ. 3ರಿಂದ ಇಲ್ಲಿಗೆ
1, 2, 3, 4, 5, 6.
9 ಬಂದು ತಲುಪ್ತಲ್ಲ. ಸೊ ಎಷ್ಟು ಆ 12 ಭಾಗಗಳಲ್ಲಿ ಎಷ್ಟು ಭಾಗ ಚಲಿಸಿದೆ?
9. ಅಲ್ಲ, 6, 6, 6.
9ರವರೆಗೆ. 9ರವರೆಗೆ ಅಂದರೆ ಎಷ್ಟು?
6 ಭಾಗ.
1 2 ಇಲ್ಲಿಂದ ಇಲ್ಲಿಗೆ 1 2 3 4 5 6, ಹೌದಲ್ವಾ? ಸೊ ಅಲ್ಲಿಗೆ ಭಿನ್ನರಾಶಿ ರೂಪದಲ್ಲಿ ಬರೆದ್ರೆ ಎಷ್ಟಾಗುತ್ತೆ?
12.
ಎರಡನೇ ಆರು.
12ನೇ 6. ಆದರೆ ನಾವು ಬರೆಯುವಂಥ ಬೆಲೆ ಇದೆಯಲ್ಲ ಮಕ್ಕಳೇ, ಯಾವಾಗಲೂ ಕನಿಷ್ಠ ರೂಪದಲ್ಲಿ ಇರಬೇಕು. ಇದೆಯಾ?
ಇಲ್ಲ.
ಇಲ್ಲ. ಇದ್ರೆ ಕನಿಷ್ಠ ರೂಪದಲ್ಲಿದ್ದರೆ ಓಕೆ, ಇಲ್ಲ ಅಂದರೆ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಯಾವುದೇ ಭಿನ್ನರಾಶಿನ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕಾದ್ರೆ
ಅಂಶ ಮತ್ತು ಛೇದನ ಒಂದೇ ನಂಬರಿಂದ ಗುಣಿಸ್ಬೇಕು.
ಗುಣಿಸ್ಬೇಕಾ?
ಭಾಗಿಸ್ಬೇಕು.
ಹಾ, ಭಾಗಿಸ್ಬೇಕು. ಗುಣಿಸಿದ್ರೆ ಗರಿಷ್ಠ ರೂಪಕ್ಕೆ ಹೋಗುತ್ತೆ. ನೋಡಿ, ಎಷ್ಟರಿಂದ ಭಾಗ ಆಗುತ್ತೆ?
2.
2ರಿಂದ ಭಾಗ ಆಗುತ್ತೆ, 3ರಿಂದ ಆಗುತ್ತೆ, ಬೇರೆ ಇನ್ಯಾವುದಾದ್ರು ಭಾಗ ಆಗಲ್ವಾ?
3.
ನೋಡಿ, ಗಮನಿಸಿ ನೋಡಿ, 6ರಿಂದನೂ ಕೂಡ ಭಾಗ ಆಗುತ್ತೆ.
6.
6ರಿಂದನೇ ಹೊಡೀರಿ. 6ರಿಂದ 6, ಆರೊಂದ್ಲಿ, 6ರಿಂದ 12, ಆರೇಳಲಿ.
1. 6
ಸೊ ಇನ್ನೂ ಚಿಕ್ಕದಾಗುತ್ತಾ ನೋಡಿ?
ಇಲ್ಲ.
ಇಲ್ಲ. 12ನೇ 6ರಿಂದ ಎಷ್ಟಾಯಿತು?
ಎರಡನೇ ಒಂದು.
ಎರಡನೇ ಒಂದು. ಎಸ್, ಹೌದಪ್ಪ. 3ರಿಂದ 9ರವರೆಗೆ ಏನದು ಪರಿಭ್ರಮಣೆ ಹೊಂದುತ್ತೆ? ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದ್ರೆ ಎಷ್ಟಾಯಿತು?
ಅರ್ಧ.
ಹಾ, ಎರಡನೇ ಒಂದು. ಎಸ್, ಈ ಎರಡನೇ ಒಂದಕ್ಕೆ ನಾವು ಆಡು ಭಾಷೆಯಲ್ಲಿ ಏನಂತ ಹೇಳ್ತೀವಿ?
ಅರ್ಧ.
ಅರ್ಧ ಭಾಗ ಅಂತ ಹೇಳ್ತಾರೆ. ಈ ಆಡು ಭಾಷೆ ಇನ್ನೂ ಕೆಲವು ಭಾಗಗಳನ್ನ, ಪದಗಳನ್ನ ಉಪಯೋಗಿಸ್ತೀವಿ ನಾವು. ಕಾಲು, ಮುಕ್ಕಾಲು ಅಂತೆಲ್ಲ ಹೇಳ್ತಾ ಇರ್ತವೆ, ಹೌದಲ್ಲ? ನೆನಪಿದಲ್ಲ ನಿಮಗೆ?
ಹ್ಞೂ.
ಮುಕ್ಕಾಲು ಅನ್ನೋದು ಗೊತ್ತಿಲ್ಲ, ಕಾಲು ಮುಕ್ಕಾಲು ಅಂತೆಲ್ಲ ಉಪಯೋಗಿಸ್ತಾ ಇರ್ತೀವಿ.
ಹ್ಞೂ.
ಸೊ ಕಾಲು ಭಾಗ ಅಂದ್ರೆ?
ನಾಲ್ಕನೇ ಒಂದು.
ಹೌದು, ನಾಲ್ಕನೇ ಒಂದನ್ನ ನಾವು ಕಾಲು ಭಾಗ ಅಂತೀವಿ. ಮುಕ್ಕಾಲನ್ನ ನಾಲ್ಕನೇ ಮೂರನ್ನ ನಾವು ಮುಕ್ಕಾಲು ಅಂತ ಹೇಳ್ತೀವಿ ಮಕ್ಕಳೇ.
ನಾಲ್ಕನೇ ಮೂರು.
ನಿಮ್ಗೆಲ್ಲರಿಗೂ ಕೂಡ ಹಿಂದೆ ಚರ್ಚೆ ಮಾಡಿರೋ ವಿಷಯ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಮುಂದಿನ ಪ್ರಶ್ನೆ ಉತ್ತರ ಬರೆಯುವಂತಹ ಪ್ರಯತ್ನ ಮಾಡೋಣ. ಈಗ ಈ ಗಡಿಯಾರದ ಗಂಟೆ ಮುಳ್ಳು ಏನಿದೆ, ಗಂಟೆ ಮುಳ್ಳು ಎಲ್ಲಿಂದ ಎಲ್ಲಿವರೆಗೆ ಚಲಿಸ್ತಾ ಇದೆ ಅಂತೆ
ಮೂರಿಂದ.
ನೋಡಿ, ಎಲ್ಲಿಂದ?
ನಾಲ್ಕರಿಂದ ಏಳು.
4ರಿಂದ ಇಲ್ಲಿಂದ 7ರವರೆಗೆ ಚಲಿಸ್ತಾ ಇದೆಯಂತೆ. ಆಯ್ತಾ? 4ರಿಂದ 7ರವರೆಗೆ ಚಲಿಸ್ತಾ ಇದೆ ಅಂತ. ಇದನ್ನ ಯಾವ ರೂಪದಲ್ಲಿ ಬರಿಬೇಕು?
ಭಿನ್ನರಾಶಿ.
ಭಿನ್ನರಾಶಿಯ ರೂಪದಲ್ಲಿ ಬರಿಬೇಕು. ನೋಡಿ, ಪ್ರದಕ್ಷಿಣೆಯ ಆಕಾರದಲ್ಲಿ 4ರಿಂದ 7ರವರೆಗೆ ಚಲಿಸ್ತಾ ಇದೆ ಅಂತ ಬರೆಯೋಣ ಭಿನ್ನರಾಶಿ ರೂಪದಲ್ಲಿ.
ಆ.
ಸೊ ಭಿನ್ನರಾಶಿ ರೂಪದಲ್ಲಿ ಬರಿಬೇಕಾದ್ರೆ ಛೇದಕ್ಕೆ
ಛೇದಕ್ಕೆ ಒಟ್ಟು ಗುಂಪು.
ಮಾಡಿರೋಂಥ ಒಟ್ಟು ಸಮಭಾಗಗಳನ್ನ ಬರಿಬೇಕು. ಈ ಗಡಿಯಾರದಲ್ಲಿ ಒಟ್ಟು ಎಷ್ಟು ಸಮಭಾಗ ಮಾಡಿದ್ದಾರೆ?
12.
12 ಸಮಭಾಗ. ಸೊ ಛೇದಕ್ಕೆ 12, ಅಂಶಕ್ಕೆ
ನಾಲ್ಕರಿಂದ ಏಳು.
ಆಯ್ಕೆ ಮಾಡಿದ ಭಾಗ ಬರೀಬೇಕು. ಎಲ್ಲಿಂದ? 4ರಿಂದ 7ರವರೆಗೆ ಅಲ್ಲ?
ಆ.
ಇಲ್ಲಿಂದ ಇಲ್ಲಿಗೆ
1, 2, 3.
3 ಭಾಗ. ಸೊ ಎಷ್ಟಾಯ್ತು ಅಲ್ಲಿಗೆ?
3. 12ನೇ ಮೂರು.
12ನೇ 3. ಎಸ್. ಸೊ ಭಿನ್ನರಾಶಿಯ ರೂಪದಲ್ಲಿ ಬರದೆ, ಆದರೆ ಬರೆದಂಥ ಬೆಲೆ ಯಾವ ರೂಪದಲ್ಲಿ ಇರಬೇಕು?
ಕನಿಷ್ಠ.
ಕನಿಷ್ಠ ರೂಪದಲ್ಲಿ ಇದೆಯಾ?
ಇಲ್ಲ.
ಇಲ್ಲ. ಹಾಗಾಗಿ ಅದನ್ನ ಫಸ್ಟು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ.
ಕನಿಷ್ಠ.
ನೋಡಿ, 2 2 ಭಾಗ ಆಗ್ತಾವ.
3.
ಎಷ್ಟಿಂದ?
3.
3ರಿಂದ 3, ಮೂರೊಂದ್ಲಿ, 3ರಿಂದ 12, 3 ನಾಲ್ಕಲಿ.
ಮೂರೊಂದ್ಲಿ. ನಾಲ್ಕಲಿ.
ಇನ್ನು ಚಿಕ್ಕದಾಗತ್ತಾ?
ಆಗಲ್ಲ.
ಇಲ್ಲ. ಅಂದರೆ ಆ ಮುಳ್ಳು 4ರಿಂದ 7ರವರೆಗೆ ಚಲಿಸ್ತು ಅಂದರೆ ಈ ಗಡಿಯಾರದಲ್ಲಿ ಅದೆಷ್ಟು ಭಾಗ ಚಲಿಸ್ದಂಗಾಯ್ತು?
ಕಾಲು ಭಾಗ.
ನಾಲ್ಕನೇ ಒಂದು ಭಾಗ. ನಾಲ್ಕನೇ ಒಂದು ಭಾಗಕ್ಕೆ ಏನಂತೀವಿ?
ಕಾಲು.
ಕಾಲು ಭಾಗ ಅಂತ ಹೇಳ್ತಾರೆ. ಹಾಗೆ ಮಕ್ಕಳ, ಮುಂದಿನ ಪ್ರಶ್ನೆಗೆ ಉತ್ತರ ಬರೆಯುವಂಥ ಪ್ರಯತ್ನವನ್ನು ಮಾಡೋಣ. ಗಡಿಯಾರದ ಮುಳ್ಳು 7ರಿಂದ 10ರವರೆಗೆ, 7ರಿಂದ 10ರವರೆಗೆ ಚಲಿಸಿದ್ರೆ, 7ರಿಂದ 10ರವರೆಗೆ ಚಲಿಸ್ತು ಅಂತಂತಂದ್ರೆ ಪ್ರದಕ್ಷಿಣಾಕಾರವಾಗಿ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು ಅಂತಾರೆ. ಅಂದ್ರೆ ಇದನ್ನ ಈಗ ಭಿನ್ನರಾಶಿ ರೂಪದಲ್ಲಿ ಬರಿಬೇಕು.
ಭಿನ್ನರಾಶಿ.
ಬರೆಯೋಣವೇ? ಎಸ್, ಓಕೆ, ಸರಿಯಪ್ಪ, ಆಯಿತು. ಭಿನ್ನರಾಶಿ ರೂಪದಲ್ಲಿ ಇದನ್ನ ಬರಿತಾ ಇದ್ದೀನಿ. ಭಿನ್ನರಾಶಿ ಅಂದರೆ ಭಿನ್ನಾಂಶ ರೇಖೆ ಇರುತ್ತೆ. ಭಿನ್ನಾಂಶ ರೇಖೆ ಕೆಳಗೆ ಛೇದದಲ್ಲಿ ಏನು ಬರೀಬೇಕು?
ಛೇದ. ಮಾಡಿರೋ ಸಮಭಾಗಗಳು.
ಈ ಗಡಿಯಾರದಲ್ಲಿ ಮಾಡಿರೋ ಒಟ್ಟು ಸಮಭಾಗಗಳು ಒಟ್ಟು ಎಷ್ಟು ಗಂಟೆಗಳನ್ನು ಮಾಡಲಾಗಿದೆ ಸಮವಾಗಿ?
12.
12. ಅಂಶಕ್ಕೆ ಏನು ಬರೀಬೇಕು?
ಎಷ್ಟು ಭಾಗ ತಗೊಳ್ತೀವಿ?
ಆಯ್ಕೆ ಮಾಡಿದ್ವಿ. ಎಲ್ಲಿಂದ ಎಲ್ಲಿವರೆಗೆ ಚಲಿಸ್ತಾ ಇದೆ?
7ರಿಂದ 10.
7ರಿಂದ 10ರವರೆಗೆ. ಸೊ ಇಲ್ಲಿಂದ ಇಲ್ಲಿಗೆ
1, 2, 3.
ಹೌದು, ಎಷ್ಟು ಭಾಗ?
3.
3 ಭಾಗ. ಭಿನ್ನರಾಶಿ ರೂಪದಲ್ಲಿ ಬರೆದ್ರೆ 12ನೇ.
12ನೇ 3.
ಈಗ ಇದು ಹೇಗೆ ಯಾವ ರೂಪದಲ್ಲಿ ಇರಬೇಕು?
ಕನಿಷ್ಠ ರೂಪ.
ಕನಿಷ್ಠ ರೂಪದಲ್ಲಿ ಇದೆಯಾ?
ಇಲ್ಲ.
ಇಲ್ಲ. ಕನಿಷ್ಠ ರೂಪದಲ್ಲಿ ಇಲ್ಲ ಅಂದ್ರೆ
ಅದನ್ನ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ.
ಪರಿವರ್ತಿಸಿ. ಎಷ್ಟರಿಂದ ಹೋಗುತ್ತೆ?
3.
3ರಿಂದ 3, 3ರಿಂದ 12, 3 4.
ಮೂರೊಂದ್ಲಿ. ಮೂರ್ನಾಲ್ಕಲಿ.
ಇನ್ನೂ ಚಿಕ್ಕದಾಗುತ್ತಾ?
ಆಗಲ್ಲ.
ಇಲ್ಲ. ಸೊ ಹಾಗಾದರೆ ಆ ಮುಳ್ಳು ಎಷ್ಟು ಭಾಗ ಚಲಿಸ್ದಂಗಾಯ್ತು?
ಕಾಲು ಭಾಗ.
ನಾಲ್ಕನೇ ಒಂದು ಭಾಗ. ಅಂದರೆ ಆಡು ಭಾಷೆಯಲ್ಲಿ ಕಾಲು ಭಾಗ ಅಂತ ಹೇಳ್ತೀವಿ. ಕಾಲು ಭಾಗ ಚಲಿಸಿದೆ ಮಕ್ಕಳೇ ಗಡಿಯಾರದ ಮುಳ್ಳು. ಮಕ್ಕಳೇ, ಈ ಪದಗಳು ನೆನಪಿರಲಿ. ಮುಂದೆ ಬರುವಂಥ ಸಮಸ್ಯೆಗಳಿಗೆ ಉತ್ತರ ಹೇಳೋಕ್ಕೆ ಈ ಪದಗಳು ನಮಗೆ ಚೆನ್ನಾಗಿ ನೆನಪಲ್ಲಿರಬೇಕು. ಆಗ ಅಲ್ಲಿ ಮುಂದೆ ಉತ್ತರ ಹೇಳೋದಕ್ಕೆ ಸುಲಭ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಗಡಿಯಾರದ ಮುಳ್ಳು 12ರಿಂದ 9ರವರೆಗೆ ಚಲಿಸಿದಾಗ ಉಂಟಾಗುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ತಿಳಿಸಿ ಅಂತ. ಬರೆಯೋಣ ಭಿನ್ನರಾಶಿ ರೂಪದಲ್ಲಿ. ಎಸ್, ಭಿನ್ನರಾಶಿ ಅಂದರೆ ಅದರಲ್ಲಿ ಭಿನ್ನಾಂಶ ರೇಖೆ ಇರುತ್ತೆ.
ಛೇದ.
ಭಿನ್ನಾಂಶ ರೇಖೆಯ ಕೆಳಗೆ ಮಾಡಿರುವ ಸಮಭಾಗಗಳನ್ನು ಬರೀಬೇಕು.
ಛೇದ.
ಛೇದಕ್ಕೆ ಎಷ್ಟು ಸಮಭಾಗಗಳಿದೆ?
12.
12. ಅದರಲ್ಲಿ ಎಷ್ಟು ಭಾಗ ಆಯ್ಕೆ ಮಾಡ್ಕೋತಾ ಇದ್ದಾರೆ?
9ರಿಂದ 12.
12ರಿಂದ 9ರವರೆಗೆ, ಇಲ್ಲಿಂದ 9ರವರೆಗೆ, ಇಲ್ಲಿಂದ ಇಲ್ಲಿಗೆ.
1, 2, 3, 4, 5, 6, 7, 8, 9.
ಹೌದು, ಎಷ್ಟು ಭಾಗ?
9.
9 ಭಾಗ. ಓಕೆ, ಕನಿಷ್ಠ ರೂಪದಲ್ಲಿ ಇದೆಯಾ?
ಆಹಾ.
ಇಲ್ಲ ಅಂದರೆ ಪರಿವರ್ತಿಸಿ. ಎಷ್ಟರಿಂದ?
3.
3ರಿಂದ 9, 3ರಿಂದ 12, 3 4.
ಮೂರ್ಲಿ. ಮೂರ್ನಾಲ್ಕಲಿ.
ಇನ್ನೂ ಚಿಕ್ಕದಾಗುತ್ತಾ?
ಆಗಲ್ಲ.
ಇಲ್ಲ. ಸೊ ಎಷ್ಟಾಯ್ತದ್ರು?
ನಾಲ್ಕನೇ ಮೂರು.
ನಾಲ್ಕನೇ ಮೂರು. ಆಡು ಭಾಷೆಯಲ್ಲಿ ಮುಕ್ಕಾಲು ಭಾಗ.
ಮುಕ್ಕಾಲು.
ಈ ಗಂಟೆ ಮುಳ್ಳು ಒಂದು ವೇಳೆ 12ರಿಂದ 9ರವರೆಗೆ ಬಂತು ಅಂತಂದ್ರೆ ತನ್ನ ಒಂದು ಪೂರ್ಣ ಸುತ್ತಿನಲ್ಲಿ ಅದು ಎಷ್ಟು ಭಾಗ ಚಲಿಸ್ದಂಗೆ?
ಮುಕ್ಕಾಲು ಭಾಗ.
ಮುಕ್ಕಾಲು ಭಾಗ ಚಲಿಸ್ದಂಗೆ. ಹೌದು ಮಕ್ಕಳೇ, ಮುಕ್ಕಾಲು ಭಾಗ ಚಲಿಸ್ದಂಗೆ ಆಗುತ್ತೆ. ನಂತರ ಸೊ ಈಗ 1ರಿಂದ 10 ಅಂತ ಹೇಳ್ತಾ ಇದ್ದಾರೆ. ಗಡಿಯಾರದ ಮುಳ್ಳು ಎಲ್ಲಿಂದ ಎಲ್ಲಿವರೆಗೆ ಚಲಿಸ್ಬೇಕಂತೆ? 1ರಿಂದ 10ರವರೆಗೆ ಚಲಿಸ್ಬೇಕಂತೆ.
10.
ಅದನ್ನ ಯಾವ ರೂಪದಲ್ಲಿ ಬರೀಬೇಕು?
ಭಿನ್ನರಾಶಿ.
ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಛೇದಕ್ಕೆ ಏನು ಬರಿತೀವಿ?
ಮಾಡಿರೋ ಗುಂಪು.
ಒಟ್ಟು ಸಮಭಾಗ ಮಾಡಿರೋ ಒಟ್ಟು ಸಮಭಾಗಗಳು.
ಒಟ್ಟು ಸಮಭಾಗ.
ಎಷ್ಟು ಸಮಭಾಗ ಇದೆ ಗಡಿಯಾರದಲ್ಲಿ?
12.
12 ಸಮಭಾಗಗಳಿದೆ. ಅದರಲ್ಲಿ ಅಂಶಕ್ಕೆ ಏನು ಬರೀಬೇಕು?
ಮಾಡಿರೋ ಗುಂಪು ಅಲ್ಲ, ಆರಿಸಿರೋ ಗುಂಪು.
ಆಯ್ಕೆ ಮಾಡಿದ ಭಾಗಗಳು. ಸೊ 1ರಿಂದ 10 ಅಲ್ಲ, ಇಲ್ಲಿಂದ ಇಲ್ಲಿವರೆಗೆ ಎಣ್ಸನ?
1, 2, 3, 4, 5, 6, 7, 8, 9, 10, 9.
10ರವರೆಗೆ ಅಲ್ಲ? 10ರವರೆಗೆ ಅಂದ್ರೆ ಎಷ್ಟಾಗುತ್ತೆ?
9.
9. ಈಗೇನು ಕನಿಷ್ಠ ರೂಪದಲ್ಲಿ ಇದೆಯಾ?
ಹಾಂ.
ಇಲ್ಲ ಅಂದ್ರೆ ಕನಿಷ್ಠ ರೂಪ ಪರಿವರ್ತಿಸಿ. ಎಷ್ಟರಿಂದ ಹೋಗುತ್ತೆ?
3.
3ರಿಂದ 9, 3ರಿಂದ 12.
3 ಮೂರ್ಲಿ. ಮೂರ್ನಾಲ್ಕಲಿ.
ಸೊ ಸಂಕ್ಷಿಪ್ತ ರೂಪದಲ್ಲಿ ಬರೆದ್ರೆ
ಮೂರೇ ನಾಲ್ಕು.
ನಾಲ್ಕನೇ ಮೂರು.
ನಾಲ್ಕನೇ ಮೂರು. ಅಂದರೆ ಒಂದರಿಂದ ಅದು 10ರವರೆಗೆ ಹೋಯ್ತು ಅಂದರೆ ಒಂದು ಪೂರ್ಣ ಸುತ್ತಿನಲ್ಲಿ ಅದು ಎಷ್ಟು ಭಾಗ ಸುತ್ತಿದ ಹಾಗೆ?
ನಾಲ್ಕನೇ ಮೂರು.
ನಾಲ್ಕನೇ ಮೂರು ಭಾಗ ಸುತ್ತಿದ ಹಾಗೆ. ಸೊ ಆಡು ಭಾಷೆಯಲ್ಲಿ ಮುಕ್ಕಾಲು ಭಾಗ ಸುತ್ತಿದ ಹಾಗೆ.
ಮುಕ್ಕಾಲು.
ಒಂದು ನಿಮಿಷ ನೋಡಿ, 12ರಿಂದ ಇಲ್ಲಿ ಇಡೀ ಗಡಿಯಾರವನ್ನು ಒಟ್ಟು ಎಷ್ಟು ಸಮಭಾಗ ಮಾಡಿದ್ದಾರೆ?
12.
12 ಸಮಭಾಗ ಮಾಡಿದ್ದಾರೆ. 12ರಲ್ಲಿ ಈ ಅರ್ಧ ಅಂದರೆ ಎಷ್ಟು ಗಂಟೆಗಳ ಸಂಖ್ಯೆಗಳು ಬರ್ತವೆ? 12ರಲ್ಲಿ ಅರ್ಧ ಅಂದರೆ?
ಅದರಲ್ಲಿ ಅರ್ಧ ಅಂದರೆ 6.
6. ಹೌದು ಮಕ್ಕಳೇ, ಅನ್ನ 6 ಸಂಖ್ಯೆಗಳು 6 ಸ್ಥಾನ ಆಯ್ಕೆ ಮಾಡಬೇಕಂದ್ರೆ ಅದು ಅರ್ಧ ಆಗುತ್ತೆ. ಸೊ ಕಾಲು ಭಾಗ ಅಂದರೆ 12ರಲ್ಲಿ ಕಾಲು ಭಾಗ ಅಂದರೆ 3, 12ರಲ್ಲಿ ಮುಕ್ಕಾಲು ಅಂದರೆ 9.
3. 9.
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಗಡಿಯಾರದ ಮುಳ್ಳು ಅದು ಯಾವುದೇ ಸ್ಥಾನದಲ್ಲಿ ಅದು 6 ಸ್ಥಾನ ಮುಂದೆ ಹೋಗಿದೆ ಅಂದರೆ, 6 ಅಂಕಿಗಳನ್ನ ತಲುಪಿದೆ ಅಂದರೆ ಇದ್ದ ಜಾಗದಿಂದ, ಉದಾಹರಣೆ 4ರಿಂದ 1 2 3 4 5 6 10ಕ್ಕೆ ಬಂದು ನಿಂತಿದೆ ಅಂದರೆ ಅದು ಎಷ್ಟು ಭಾಗ ಚಲಿಸ್ದಂಗೆ?
ಮುಕ್ಕಾಲು.
ಮುಕ್ಕಾಲ?
ಅಲ್ಲ, ಅರ್ಧ ಅರ್ಧ.
ಅರ್ಧ ಭಾಗ. 4ರಿಂದ 10ಕ್ಕೆ ಹೋಗಿದ್ರೆ ಅರ್ಧ ಭಾಗ ಚಲಿಸ್ದಂಗೆ. ಅದೇ 3 ಭಾಗ ಚಲಿಸಿದೆ ಅಂದರೆ ಕಾಲು ಭಾಗ, 9 ಭಾಗ ಚಲಿಸಿದೆ ಅಂದರೆ ಮುಕ್ಕಾಲು.
ಕಾಲು. ಮುಕ್ಕಾಲು.
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಆಯ್ತಾ. ಅರ್ಧ ಭಾಗ ನೋಡಿ, 12ರಲ್ಲಿ ಅರ್ಧ ಅಂದರೆ 12ರಲ್ಲಿ ಅರ್ಧ ಅಂದರೆ 6, 12ರಲ್ಲಿ ಕಾಲು ಭಾಗ ಅಂದರೆ 3, 12ರಲ್ಲಿ ಮುಕ್ಕಾಲು ಅಂದರೆ 9 ಆಗಿರುತ್ತೆ ಮಕ್ಕಳೇ.
6. 3. 9.
ಸೊ ಈಗ 6ರಿಂದ 3 ಅಂತೆ, 6ರಿಂದ 3 ಪ್ರದಕ್ಷಿಣೆಯ ಆಕಾರದಲ್ಲಿ 6ರಿಂದ 3ರವರೆಗೆ ಈ ಒಂದು ಗಂಟೆ ಮುಳ್ಳು ಚಲಿಸಿದೆಯಂತೆ. ಚಲಿಸಿದಾಗ ಆಯ್ತಾ ಅದರ ಪರಿಭ್ರಮಣೆಯ ಭಿನ್ನರಾಶಿಯ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಸೊ 6ರಿಂದ 3 ಹಿಂಗ ಏಕೆ 3 ಇಲ್ಲೇ ಅಲ್ಲ ಇರೋದು?
ಹಾಂ. ಪ್ರದಕ್ಷಿಣೆ. ಅಲ್ಲ, ಪ್ರದಕ್ಷಿಣೆ.
ಈಗ ಹೋದರೆ ಅಪ್ರದಕ್ಷಿಣೆ ಆಗುತ್ತೆ, ಆಂಟಿ ಕ್ಲಾಕ್ ವೈಸ್ ಆಗುತ್ತೆ. ಅವ್ರು ಹೇಳ್ತಾ ಇರೋದು ಪ್ರದಕ್ಷಿಣೆ ಆಕಾರ ಅಂದರೆ ಗಡಿಯಾರದ ಮುಳ್ಳಿನ ಚಲನೆಯ ದಿಕ್ಕಿನಲ್ಲಿ. ಸೊ ಇಲ್ಲಿಂದ ಎಲ್ಲಿವರೆಗೆ ಹೋಗ್ಬೇಕು?
3.
3ಕ್ಕೆ ಹೋಗ್ಬೇಕು. ಸೊ ಎರಡು ಸಲ ಇಲ್ಲಿಂದ ಇಲ್ಲಿಗೆ
1 1 2 3 4 5 6 7 8 9.
9. ಸೊ 3ಕ್ಕೆ ಬಂದು ತಲುಪ್ತಲ್ಲ, 9 ಸ್ಥಾನ ಹೋಗ್ತಾ ಇದೆ. ಅಂದರೆ 9, 12 ಸಮಭಾಗಗಳಲ್ಲಿ 9 ಸಮಭಾಗ ಅಂದರೆ ಮುಕ್ಕಾಲು ಭಾಗ ಆಗುತ್ತೆ.
ಮುಕ್ಕಾಲು.
ನೋಡೋಣ, ಒಂದ್ಸರಿ ಚೆಕ್ ಮಾಡೋಣ. ಛೇದಕ್ಕೆ ಏನು ಬರೀಬೇಕು?
12.
ಮಾಡಿರೋ ಒಟ್ಟು ಸಮಭಾಗಗಳು ಎಷ್ಟು?
12.
12 ಸಮಭಾಗಗಳು. ಅಂಶಕ್ಕೆ ಬರೀಬೇಕು?
9.
ಆಯ್ಕೆ ಮಾಡಿದ ಭಾಗ ಇಲ್ಲಿಂದ 3ಕ್ಕೆ ಎಷ್ಟಾಗುತ್ತೆ?
ಆಯ್ಕೆ. 9.
9. ಕನಿಷ್ಠ ರೂಪ ಕೊಡಿದ್ರೆ 3 4 3 3 ಅಲ್ಲಿಗೆ ಎಷ್ಟಾಯಿತು?
3. 4 3 3. ನಾಲ್ಕನೇ ಮೂರು.
ನಾಲ್ಕನೇ ಮೂರು. ಅಂದರೆ ಆ ಗಡಿಯಾರದ ಮುಳ್ಳು ಎಷ್ಟು ಭಾಗ ಚಲಿಸಿದೆ ಅಂದಂಗಾಯ್ತು?
ನಾಲ್ಕನೇ ಮೂರು.
ನಾಲ್ಕನೇ ಮೂರು ಭಾಗ ಚಲಿಸಿದೆ ಅಂದ ಹಾಗಾಯಿತು. ಈಗ ಒಂದು ವೇಳೆ ಆ ಗಡಿಯಾರದ ಮುಳ್ಳು 5ರಿಂದ ಆಯಿತಾ, 5ರಿಂದ 11ರವರೆಗೆ ಒಂದು ಚಲಿಸಿದೆ ಅಂತ ಅನ್ಕೊಳ್ಳೋಣ. 5ರಿಂದ 11ರವರೆಗೆ ಎಷ್ಟು ಭಾಗ ಚಲಿಸ್ದಂಗಾಗುತ್ತೆ?
ಅರ್ಧ.
ಹೆಂಗೆ ಹೇಳ್ತೀರಿ?
11ರಲ್ಲಿ 5.
5ರಿಂದ 11ಕ್ಕೆ ಎಷ್ಟು ಅಂತರ ಇದೆ?
6.
6 ಅಂಕಿಗಳಿದಾವೆ. ಸೊ ಹಾಗಾಗಿ ಎಷ್ಟಾಗುತ್ತದು?
ಅರ್ಧ.
ಅರ್ಧ. ನೋಡಿ, ಬೇಕಾದ್ರೆ ಛೇದಕ್ಕೆ ಏನು ಬರಿಬೇಕು? ಒಟ್ಟು ಸಮಭಾಗಗಳು ಬರಿಬೇಕು. ಎಷ್ಟು?
12.
12. ಅಂಶಕ್ಕೆ ಏನು ಬರಿಬೇಕು?
ಮಾಡ್ರು.
ನಾವು ಆಯ್ಕೆ ಮಾಡಿದ ಭಾಗಗಳು 5ರಿಂದ 11ರವರೆಗೆ. ಇಲ್ಲಿಂದ ಇಲ್ಲಿಗೆ.
1, 2, 3, 4, 5, 6.
6. ಓಕೆ, ಸೊ 12ನೇ 6 ಕನಿಷ್ಠ ರೂಪಕ್ಕೆ ಹೋಗುತ್ತಾ ಇಲ್ಲ?
ಹೋಗುತ್ತೆ.
ಎಷ್ಟಿಂದ?
6.
6ರಿಂದ 6.
6 6
6ರಿಂದ 12. 6 ಎರಡ್ಲಿ. ಸಂಖ್ಯಾ ರೂಪದಲ್ಲಿ ಬಂದ್ರೆ ಎರಡನೇ ಒಂದು.
2.
ಸೊ 5ರಿಂದ 11 ಅಂತಂದ್ರೆ ಆ ಗಡಿಯಾರದ ಮುಳ್ಳು ಎಷ್ಟು ಭಿನ್ನರಾಶಿ ಎಷ್ಟು ಭಾಗ ಚಲಿಸ್ದಂಗಾಯ್ತು?
ಅರ್ಧ ಭಾಗ.
ಅರ್ಧ ಭಾಗ ಚಲಿಸ್ದಂಗಾಯ್ತು ಮಕ್ಕಳೇ. ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಹಿಂದಿನ ಲೆಕ್ಕದಲ್ಲಿ ನಮಗೆ ಏನು ಹೇಳ್ತಾ ಇದ್ರಪ್ಪ ಅಂದರೆ, ಗಡಿಯಾರದ ಒಂದು ಗಂಟೆ ಮುಳ್ಳು ಒಂದು ನಂಬರಿಂದ ಇನ್ನೊಂದು ನಂಬರಿಗೆ, ಯಾವುದೋ ಒಂದು ನಂಬರಿಗೆ ಹೋಗಿ ತಲುಪುತ್ತೆ. ಅದನ್ನು ಭಿನ್ನರಾಶಿ ರೂಪದಲ್ಲಿ ಪ್ರದಕ್ಷಿಣಾಕಾರವಾಗಿ ಚಲಿಸಿದಾಗ, ಅದು ಪ್ರದಕ್ಷಿಣಾಕಾರವಾಗಿ ಪರಿಭ್ರಮಣೆಯನ್ನು ಮಾಡಿದಾಗ ಚಲಿಸೋ ದೂರವನ್ನು ಭಿನ್ನರಾಶಿಯ ಭಾಗವಾಗಿ ಹೇಳಿ ಅಂತ ಹೇಳ್ತಾ ಇದ್ರು. ಈಗ ಅದನ್ನು ಸ್ವಲ್ಪ ಮಾರ್ಪಾಡು ಮಾಡಿ ಹೇಳ್ತಾರೆ. ಗಡಿಯಾರದ ಮುಳ್ಳು ಕೆಳಗಿನ ಪ್ರತಿ ಸಂದರ್ಭದಲ್ಲಿ ಎಲ್ಲಿ ನಿಲ್ಲುತ್ತೆ? ಹಿಂದಿನ ಸಾರಿ ಯಾವ ನಂಬರಿಂದ ಹೊರಡುತ್ತೆ, ಎಲ್ಲಿ ಹೋಗಿ ನಿಲ್ಲುತ್ತೆ, ಅವ್ರು ಹೋಗಿ ನಿಂತಾಗ ಅದು ಚಲಿಸೋ ದೂರವನ್ನು ಭಿನ್ನರಾಶಿಯಾಗಿ ಹೇಳಿ ಅಂತಿದ್ರು. ಇಲ್ಲಿ ಎಲ್ಲಿಂದ ಹೊರಡುತ್ತೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಕೇಳ್ತಾ ಇದ್ದಾರೆ. ಹೌದಲ್ಲ? ಎಲ್ಲಿಂದ ಹೊರಡುತ್ತೆ ಅಂತ ಕೊಟ್ಟಿದ್ದಾರೆ, ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಕೇಳ್ತಾರೆ. ಜೊತೆಗೆ ಆ ಭಿನ್ನರಾಶಿಯ ಭಾಗವನ್ನು ಅವರೇ ಕೊಡ್ತಾ ಇದ್ದಾರೆ ಮಕ್ಕಳೇ. ಸೊ ನೋಡಿ, ಮೊದಲನೇ ಲೆಕ್ಕ ಈ ರೀತಿ ಇದೆ. ಗಡಿಯಾರದ ಮುಳ್ಳು ಕೆಳಗಿನ ಪ್ರತಿ ಸಂದರ್ಭದಲ್ಲಿ ಎಲ್ಲಿ ಹೋಗಿ ನಿಲ್ಲುತ್ತೆ? 12ರಿಂದ ಆರಂಭವಾಗಿ ಪ್ರದಕ್ಷಿಣಾಕಾರವಾಗಿ ಎರಡನೇ ಒಂದು ಪರಿಭ್ರಮಣೆಯನ್ನು ಹೊಂದುತ್ತೆ. ಸೊ ಎರಡನೇ ಒಂದು ಭಾಗ ಪರಿಭ್ರಮಣೆಯನ್ನು ಹೊಂದಿದಾಗ ಯಾವ ನಂಬರ್ಗೆ ಹೋಗಿ ತಲುಪುತ್ತೆ ಅಂತ ಕೇಳ್ತಾರೆ.
6.
ಉತ್ತರಿಸುವಂತ ಪ್ರಯತ್ನ ಮಾಡೋಣವಾ? ಎಸ್. ನೋಡಿ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕಾದ್ರೆ ಗಡಿಯಾರಕ್ಕೆ ಸಂಬಂಧಪಟ್ಟ ಲೆಕ್ಕ. ಹಾಗಾಗಿ ಒಂದು ಗಡಿಯಾರದ ಚಿತ್ರವನ್ನು ನೀವು ಬರ್ಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ಮಕ್ಕಳೇ. ಗಡಿಯಾರದ ಸುಮ್ಮನೆ ಹಾಗೆ ಒಂದು ಕಚ್ಚಾ ಚಿತ್ರವನ್ನು, ಒಂದು ಕರಡು ಚಿತ್ರವನ್ನು ಬರ್ಕೊಳ್ಳಿ. ಮಧ್ಯಕ್ಕೆ 12, ಇಲ್ಲಿಗೆ 6, ಇಲ್ಲಿ 3, ಇಲ್ಲಿ 9, ಇಲ್ಲಿ 12 ಮತ್ತು 3 ನಡುವೆ 1 2, 3 6 ನಡುವೆ 4 5, 6 9 ನಡುವೆ 7 8, 9 12 ನಡುವೆ 10 11.
2. 4 5. 10 11.
Okay, right. 12ರಿಂದ ಆರಂಭವಾಗಿ ನೋಡಿ, ಗಂಟೆ ಮುಳ್ಳು 12ರಿಂದ ಆರಂಭವಾಗಿ ಪ್ರದಕ್ಷಿಣಾಕಾರವಾಗಿ ಹೀಗೆ ಚಲಿಸ್ತಾ ಬಂದು ಎರಡನೇ ಒಂದು ಭಾಗ ಪರಿಭ್ರಮಣೆ ಹೊಂದುತ್ತೆ ಅಂತ ಹೇಳ್ತಾ ಇದ್ದಾರೆ. ಎರಡನೇ ಒಂದು ಭಾಗ ಅಂದ್ರೆ ಆಡು ಭಾಷೆಯಲ್ಲಿ ಅರ್ಧ ಭಾಗ ಅದು ಪ್ರದಕ್ಷಿಣಾಕಾರವಾಗಿ ಪರಿಭ್ರಮಣೆ ಹೊಂದುತ್ತಂತೆ.
ಅರ್ಧ.
ಮಕ್ಕಳೇ, ಆಗಲೇ ನಾನು ಚರ್ಚೆ ಮಾಡ್ತಾ ಇದ್ದು, ಗಡಿಯಾರವನ್ನು ಪೂರ್ಣವಾಗಿ ಎಷ್ಟು ಗಂಟೆಗಳಾಗಿ ಸಮಭಾಗ ಮಾಡಿದ್ದಾರೆ?
12.
12 ಗಂಟೆಯಾಗಿ ಸಮಭಾಗ ಮಾಡಿದ್ದಾರೆ. ಆ 12 ಗಂಟೆಯಲ್ಲಿ ಆಯ್ತಾ, 12ರಲ್ಲಿ ಅರ್ಧ ಭಾಗ ಅಂದ್ರೆ ಎಷ್ಟಾಗುತ್ತೆ?
6.
6 ಆಗುತ್ತೆ. ಕಾಲು ಭಾಗ ಅಂದ್ರೆ?
ಭಾಗ ಅಂದರೆ ಮೂರು.
ಮೂರಾಗುತ್ತೆ. ಹಾಗೆ ಮುಕ್ಕಾಲು ಭಾಗ ಅಂದರೆ?
ಒಂಬತ್ತು.
ಒಂಬತ್ತಾಗುತ್ತೆ, ಹೌದಲ್ವಾ? ಇಲ್ಲಿ ಕೊಡೋದು ಎರಡನೇ ಒಂದು. ಎರಡನೇ ಒಂದು ಅಂದರೆ?
ಅರ್ಧ.
ಅರ್ಧ. ಅರ್ಧ ಭಾಗ ಪರಿಭ್ರಮಣೆ ಹೊಂದುತ್ತಂತೆ. ಅಂದರೆ ಎಷ್ಟು ಸಂಖ್ಯೆ?
ಆರು.
ಆರಕ್ಕೆ ಬಂದು ನಿಲ್ಲುತ್ತೆ ಅದು. ಸೊ 12ರಿಂದ ಆರಂಭವಾಗಿ ಪ್ರದಕ್ಷಿಣೆಯಾಕಾರದಲ್ಲಿ ಅದು ಎರಡನೇ ಒಂದು ಭಾಗ ಪರಿಭ್ರಮಣೆ ಹೊಂದಿದ್ರೆ, ಎರಡನೇ ಒಂದು ಭಾಗ ಅಂದರೆ ಎಷ್ಟು ಸಂಖ್ಯೆ ಹೋಗಿ ತಲುಪುತ್ತದೋ?
ಆರು.
ಆರಕ್ಕೆ. 12ರಿಂದ 6, 1, 2, 3, 4, 5, 6. ಎಲ್ಲಿಗೆ ಬಂದು ನಿಲ್ಲುತ್ತೆ?
ಆರು.
ಆರಕ್ಕೆ ಬಂದು ನಿಲ್ಲುತ್ತೆ. ಹೌದು, ನೀವು ಹೇಳ್ತಾ ಇರುವಂತಹ ಉತ್ತರ ಸರಿ ಇದೆ. ಆರಕ್ಕೆ ಬಂದು ನಿಲ್ಲುತ್ತೆ ಆ ಗಂಟೆ ಮುಳ್ಳು. ಈಗ ಅದೇ ಥರ ಇನ್ನೊಂದು ಪ್ರಶ್ನೆ. ಎರಡರಲ್ಲಿ ಪ್ರಾರಂಭವಾಗಿ, ಇಲ್ಲಿಂದ ಎರಡರಲ್ಲಿ ಪ್ರಾರಂಭವಾಗಿ ಪ್ರದಕ್ಷಿಣೆಯ ಆಕಾರದಲ್ಲಿ ಎರಡನೇ ಒಂದು ಭಾಗ ಸುತ್ತುತ್ತಂತೆ. ಗಡಿಯಾರದಲ್ಲಿ ಎಷ್ಟು ಭಾಗ ಮಾಡಿದ್ದಾರೆ?
12.
12. 12ರಲ್ಲಿ ಎರಡನೇ ಒಂದು ಭಾಗ ಅಂದರೆ?
ಆರು.
ಎರಡನೇ ಒಂದು ಭಾಗ ಅರ್ಧ ಭಾಗ ಅಲ್ಲ? ಅರ್ಧ ಭಾಗ ಅಂದರೆ ಎರಡರಿಂದ ಎಷ್ಟು ಸಂಖ್ಯೆ ಮುಂದೆ ಹೋಗಬೇಕು?
ಆರು ಸಂಖ್ಯೆ.
ಆರು ಸಂಖ್ಯೆ. ಎಣಿಸ್ ನೋಡಿ, ಇಲ್ಲಿಂದ ಆರು ಸಂಖ್ಯೆ, ಎರಡರಿಂದ ಇಲ್ಲಿಗೆ.
ಎಂಟು. 1, 2, 3, 4, 5, 6.
ಅಂದರೆ ಎಲ್ಲಿ ಹೋಗಿ ತಲುಪುತ್ತೆ?
ಎಂಟು.
ಹೌದು, ಎಲ್ಲಿ ಹೋಗಿ ತಲುಪುತ್ತಂತದು?
ಎಂಟು.
ಎಂಟಕ್ಕೆ ಹೋಗಿ ಬಂದು, ಎಂಟಕ್ಕೆ ಬಂದು ನಿಲ್ಲುತ್ತದೆ. ಎಂಟು ಅನ್ನೋ ಸಂಖ್ಯೆ ಏನಿದೆ ಅಲ್ಲಿವರೆಗೆ ಬಂದು ನಿಲ್ಲುತ್ತೆ. Okay, right. So ಮೂರನೇ ಪ್ರಶ್ನೆ, ಐದರಲ್ಲಿ ಪ್ರಾರಂಭವಾಗಿ ನೋಡಿ, ಇಲ್ಲಿಂದ ಪ್ರಾರಂಭ ಆಗುತ್ತಂತೆ, ನಾಲ್ಕನೇ ಒಂದು ಸುತ್ತು ಪ್ರದಕ್ಷಿಣೆಯಾಗಿ ಸುತ್ತುತ್ತದೆ. ನಾಲ್ಕನೇ ಒಂದು ಭಾಗ ಅಂದ್ರೆ ಆಡು ಭಾಷೆಯಲ್ಲಿ?
ಮುಕ್ಕಾಲು.
ಕಾಲ್ ಭಾಗ, ಕಾಲ್ ಭಾಗ ಮಕ್ಕಳೇ. ಸೊ ಗಡಿಯಾರ ಎಷ್ಟು ಭಾಗ ಮಾಡಿದ್ದಾರೆ?
12.
12. ಅದರಲ್ಲಿ ಕಾಲ್ ಭಾಗ ಅಂದ್ರೆ ಎಷ್ಟು?
ಮೂರು.
ಮೂರು. ಅಂದ್ರೆ ಎಲ್ಲಿಂದ ಹೊರಡ್ತಿದ್ದು? ಐದರಿಂದ.
ಐದು.
ಐದರಿಂದ ಮೂರು ಸಂಖ್ಯೆ ಮುಂದಕ್ಕೆ ಹೋಗುತ್ತೆ, ಹೌದಲ್ವಾ? ಐದರಿಂದ ಎಲ್ಲಿಗೆ?
1, 2, 3.
ಅಂದ್ರೆ ಎಲ್ಲಿಗೆ ಬಂದು ತಲುಪ್ತಾ ಇದೆ?
ಎಂಟು.
ಹೌದು, ಎಂಟು ಅನ್ನುವಂತಹ ಸಂಖ್ಯೆಗೆ, ಎಂಟಕ್ಕೆ ಬಂದು ನಿಲ್ತಾ ಇದೆ. ಹೌದು, ಆ ಗಂಟೆಯ ಮುಳ್ಳು ಐದರಿಂದ ಹೊರಟು ಕಾಲ್ಭಾಗ ಪ್ರದಕ್ಷಿಣೆ ಆಕಾರದಲ್ಲಿ ಚಲಿಸಿದ್ರೆ ಎಲ್ಲಿ ಬಂದು ನಿಲ್ಲುತ್ತೆ?
ಎಂಟು.
ಹೌದು, ಕಾಲ್ಭಾಗ ಅಂದ್ರೆ ಮೂರು ಸಂಖ್ಯೆ. ಸೊ ಐದರ ಮುಂದಕ್ಕೆ 1, 2, 3, ಸೊ ಎಂಟಕ್ಕೆ ಬಂದು ತಲುಪುತ್ತೆ. ಹಾಗೆ ಕೊನೆಯ ಪ್ರಶ್ನೆ ಹೀಗಿದೆ. ಐದರಲ್ಲಿ ಪ್ರಾರಂಭವಾಗಿ ನೋಡಿ, ಮತ್ತೆ ಪುನಃ ಐದರಿಂದಲೇ ಹೊರಡ್ತಾ ಇದೆ. ಪ್ರಾರಂಭವಾಗಿ ನಾಲ್ಕನೇ ಮೂರು ಭಾಗ ಪ್ರದಕ್ಷಿಣೆಯಾಗಿ ಪರಿಭ್ರಮಣೆ ಹೊಂದುತ್ತೆ. ನಾಲ್ಕನೇ ಮೂರು ಭಾಗ ಅಂದರೆ?
ಮುಕ್ಕಾಲು.
ಮುಕ್ಕಾಲು ಭಾಗ. 12 ಸಮಭಾಗ, 12ರಲ್ಲಿ ಮುಕ್ಕಾಲು ಭಾಗ ಅಂದರೆ?
ಒಂಬತ್ತು.
ಒಂಬತ್ತು. ಅಂದರೆ ಐದರಿಂದ ಹೊರಟು ಎಷ್ಟು ಸಂಖ್ಯೆ ಮುಂದೆ ಹೋಗಬೇಕು?
ಒಂಬತ್ತು.
ಹಾ ಮಕ್ಕಳೇ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಗಡಿಯಾರದಲ್ಲಿ ಅರ್ಧ ಭಾಗ ಅಂದ್ರೆ ಎಷ್ಟು?
ಆರು.
ಆರು. ಕಾಲ್ ಭಾಗ ಅಂದ್ರೆ?
ಮೂರು.
ಮೂರು ಸಂಖ್ಯೆ. ಮುಕ್ಕಾಲು ಭಾಗ ಅಂದ್ರೆ?
ಒಂಬತ್ತು.
ಒಂಬತ್ತು. ಸೊ ಐದರಿಂದ ಹೊರಡ್ತಾ ಇದೆ, ಐದರಿಂದ ಪ್ರಾರಂಭ ಮುಕ್ಕಾಲು ಭಾಗ ಹೋಗ್ತಾ ಇದೆ, ಹಿಂಗೆ ಪ್ರದಕ್ಷಿಣೆ ಆಕಾರದಲ್ಲಿ ಹೋಗ್ತಾ ಇದೆ. ಹಾಗಾಗಿ ಮುಕ್ಕಾಲು ಭಾಗ ಅಂದ್ರೆ ಎಷ್ಟು ಅಂದ್ರೆ ಒಂಬತ್ತಲ್ಲ? ಒಂಬತ್ತು. ಮುಂದಕ್ಕೆ ಒಂಬತ್ತು ಎಣಿಸಿ. ಇಲ್ಲಿಂದ ಇಲ್ಲಿಗೆ.
ಒಂದು.
ಒಂದು.
2, 3, 4, 5, 6, 7, 8, 9.
ಅಂದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೆ?
ಎರಡು.
ಹೌದು ಮಕ್ಕಳೇ, 5ರಲ್ಲಿ ಪ್ರಾರಂಭವಾಗಿ ಅದು ಮುಕ್ಕಾಲು ಭಾಗ ಪರಿಭ್ರಮಣೆ ಹೊಂದಿತು ಅಂದರೆ ಎಲ್ಲಿ ಹೋಗಿ ತಲುಪುತ್ತಂತೆ?
2.
2ಕ್ಕೆ ಬಂದು ತಲುಪುತ್ತದೆ. ಆಯ್ತಾ? ಆ ಮುಳ್ಳು 2ಕ್ಕೆ ಬಂದು ತಲುಪುತ್ತದೆ, 2ಕ್ಕೆ ಬಂದು ನಿಲ್ಲುತ್ತದೆ. ಓಕೆ.
ಹಾಂ.